ಮೊನ್ನೆ ಒಂದು ಹುಡುಗಿ ಬಂತು. ಹೇಳ್ತು ಹುಡುಗಿ, ಅಂಕಲ್ ನಾನು ಬೆಳಗ್ಗೆ 10 ಗಂಟೆಗೆಲ್ಲ ಎದ್ದು ಬಿಡ್ತೀನಿ ಅಂತ. ಇದಕ್ಕೆ ನಾನು ಏನ್ ಹೇಳಿ, 10 ಗಂಟೆಗೆಲ್ಲ ಎದ್ಬಿಡ್ತೀಯನಮ್ಮ, ಆಮೇಲೆ ಹೇಗಿರ್ಬೇಕಮ್ಮ ನಿನ್ ಹುಡುಗ? ಅಂಕಲ್ ಹುಡುಗನ ತಿಂಗಳಿಗೆ ಮಿನಿಮಮ್ 5 ಲಕ್ಷ ರೂಪಾಯಿ ಸಂಪಾದನೆ ಇರಬೇಕು. ನೀನೇನು ಓದಿದ್ಯಮ್ಮ? ನಾನು BA ಓದಿದ್ದೀನಿ. ಪಾಸ್ ಆಫ್ ಫೇಲ? ಇಲ್ಲ ಅಂಕಲ್, 2 ಸಬ್ಜೆಕ್ಟ್ ಇದೆ. ನೋಡಮ್ಮ, ನಿನ್ಗೆ 2 ಸಬ್ಜೆಕ್ಟ್ ಇದೆ ಅಂದ್ರೆ ನಿನ್ನನ್ನು ಟ್ರೀಟ್ ಮಾಡೋದು PUC ಅಂತ. ನೀನು 5 ಲಕ್ಷ ರೂಪಾಯಿ ಸಂಬಳ ಬರಬೇಕು, ಹುಡುಗನಿಗೆ ಇನ್ಕಮ್ ಇರಬೇಕು ಅಂದ್ರೆ ಅದು ನಮ್ಮ ಹತ್ರ ಆಗದೆ ಇರೋ ಕೆಲಸ ಅಮ್ಮ. 50,000 ರೂಪಾಯಿ ಸಂಬಳ ಬರುವಂತ ಹುಡುಗರು ಬೇಕಾದ್ರೆ ಇದ್ದಾರೆ, ಅವ್ರ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಅಲ್ಲಿ ಕುಳಿತ್ಕೋ, ಹುಡುಗರ ಫೋಟೋ ಬಯೋಡೇಟಾ ಎಲ್ಲ ಕೊಡ್ತೀನಿ. ಆ ಫೋಟೋ ತಗೋ, ಬಯೋಡೇಟಾ ತಗೋ, ಆ ಹುಡುಗರ ಮನೆಗೆ ಫೋನ್ ಮಾಡಿ ಏನಂತ ಕರಿಬೇಕು, ಅಂಕಲ್ ನಾನು ಇದೇ ಹನುಮಂತ ನಗರಲ್ಲಿರುವಂತಹ ಕಾಮಧೇನು ಒಕ್ಕಲಿಗ ಗ್ರೂಪ್ಸ್ ಪೊಲೀಸ್ ಅಂಕಲ್ ಮಾಡಿದಾರಲ್ಲ, ಆ ಗ್ರೂಪಿನ ಆಫೀಸ್ಗೆ ಹೋಗಿದ್ದೆ, ನಿಮ್ಮ ಹುಡುಗನ ಫೋಟೋ ಬಯೋಡೇಟಾ ನೋಡಿದೆ, ನನಗೆ ಇಷ್ಟ ಆಯಿತು, ದಯವಿಟ್ಟು ಒಂದ್ಸಲ ನಿಮ್ಮ ಕುಟುಂಬ ಸಮೇತ ಹೆಣ್ಣೋಡಕ್ ಬನ್ನಿ ಅಂತ ಕರಿಬಾರ್ದು, ನಿಮ್ಮ ಕುಟುಂಬ ಸಮೇತ ನಮ್ಮ ಮನೆಗೆ ಕಾಫಿಗೆ ಬನ್ನಿ ಅಂತ ಕರಿಬೇಕು.
ಗುಡ್.
ಹೆಣ್ಣೋಡೋದಕ್ಕೆ ಬನ್ನಿ ಅಂತ ಕರೆಯೋದು ಹಳೆ ಪದ್ಧತಿ. ನಮ್ಮ ಕುಟುಂಬ ಸಮೇತ ಕಾಫಿಗೆ ಬನ್ನಿ ಅಂತ ಕರೆಯೋದು ರೆಸ್ಪೆಕ್ಟ್, ಒಂದು ಗೌರವ. ಇನ್ ಕೆಲವರು ಏನಂತಾರೆ, ಇಲ್ಲಿ ಬೇಡ ಕಾಫಿ ಡೇಗೆ ಹೋಗೋಣ ಅಂತಾರೆ. ಇನ್ ಕೆಲವರು ದೇವಸ್ಥಾನ ಪ್ರಾಂಗಣಗಳಲ್ಲಿ ನೋಡ್ತಾರೆ, ಅದು ಅವ್ರ ವೈಯಕ್ತಿಕ.
ಹೋಟ್ಲು.
ಕೆಲವರು ಹೋಟ್ಲ್ ಕಾಫಿ ಡೇಗೆ ಹೋಗ್ಬಿಟ್ಟು ಅಲ್ಲಿ 2 ಅವರ್ ಕುತ್ಕೊಂಡು ಮಾತಾಡಿ ಚರ್ಚೆ ಮಾಡೋಣ ಅಂತಾರೆ. ಆದ್ರೆ ಅದು ನಾನದು ಕೆಲವು ವಿಚಾರಕ್ಕೆ ಹೇಳ್ತೀನಿ, ಬೇಡ ಕಾಫಿ ಡೇಗೆ ಹೋಗೋ ಬದಲು ದೇವಸ್ಥಾನ ಪ್ರಾಂಗಣಕ್ಕೆ ಹೋಗಿ ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ.
ಮನೆಗೆ ಹೋಗಿ.
ಇನ್ ಕೆಲವರು ನಿಮ್ಮ ಆಫೀಸ್ಗೆ ಬರ್ತೀವಿ ಅಂತಾರೆ. ಅದು ನಾನು ಆದಷ್ಟು ಅಲೋ ಮಾಡಲ್ಲ. ಯಾಕೆ ಅಂದ್ರೆ ಈಗ ಒಬ್ಬ ಹುಡುಗ ಹುಡುಗಿಯಲ್ಲಿ ಮಾತಾಡ್ತಾ ಇರ್ತಾರೆ, ಇನ್ನೊಂದು ಕುಟುಂಬ ಬರ್ತಾರೆ, ನಾನು ಅವ್ರನ್ನ ಮಾತಾಡಿಸಿರಕ್ಕಾಗೋದಿಲ್ಲ. ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಇವ್ರ ಮಾತಿಗೆ ಡಿಸ್ಟರ್ಬ್ ಆಗುತ್ತೆ. ಆದ್ರಿಂದ ಆ ಥರ ಎಲ್ಲ ಅಲೋ ಮಾಡೋಕ್ಕಾಗೋದಿಲ್ಲ.
ಸರ್, ಈಗ ನಿಮ್ಮ ಹತ್ರ ಈಗ ನಿಮ್ ಫೋನ್ ಮಾಡ್ಬಿಟ್ಟು ಬಂದ್ರೆ ಅಷ್ಟೇ ಸಾಕ ನಿಮ್ ಸಂಪರ್ಕ ಮಾಡಿದ್ರೆ?
ಇಲ್ಲ ಇಲ್ಲ, ಯಾವುದೇ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ನಮ್ಮ ಕಚೇರಿಗೆ ಬರೋಕ್ ಮುಂಚೆ ಫೋನ್ ಮಾಡಿ ತಂದೆ ಅಥವಾ ತಾಯಿ ಕರ್ಕೊಂಡ್ ಬರ್ಬೇಕು. ನಾನೇನ್ ಮಾಡ್ತೀನಿ, ಅಕಸ್ಮಾತ್ ಅವರಿಗೆ ತಂದೆ ತಾಯಿ ಇಬ್ರು ಇಲ್ಲ ಅಂದ್ರೆ ಯಾರು ಅವ್ರ ಕುಟುಂಬದಲ್ಲಿ ಒಬ್ರು ದೊಡ್ಡವ್ರು ಕರ್ಕೊಂಡ್ ಬರ್ಬೇಕು. ಮತ್ತೆ ಒಬ್ಬಳೇ ಹೆಣ್ಮಗಳು ಬಂದ್ರೆ ನಾವು ಅಲೋ ಮಾಡೋದಿಲ್ಲ, ಜೊತೆಗೊಬ್ರು ಬರ್ಲೇಬೇಕು. ಆ ಬಂದಂತವರ ಫೋನ್ ನಂಬರು ತಗೊಳ್ತೀವಿ. ಯಾಕೆ, ಅವ್ರು ಇದಕ್ ಮುಂಚೆ ಎಲ್ಲಿ ಮದುವೆ ಮಾಡ್ಕೊಂಡಿರ್ತಾರೋ ಅಥವಾ ಏನೇನ್ ಅವರ ಜೀವಿತಾವಧಿಯಲ್ಲಿ ನಡೆದಿರುತ್ತೋ ನಮ್ಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಆದ್ರಿಂದ ಅವ್ರ ಪೇರೆಂಟ್ಸ್ ಬಂದಾಗ ಅವ್ರ ಹತ್ರ ಎಲ್ಲವನ್ನೂ ವಿಚಾರಿಸ್ತೀವಿ, ಅವರ ಒಂದು ಗುಣ ನಡತೆ. ಒಂದು ಹುಡುಗನ್ ಕೇಳ್ತೀನಿ, ಏನಪ್ಪ ನೀನು ಡ್ರಿಂಕ್ಸ್ ಮಾಡ್ತೀಯಾ, ಸ್ಮೋಕ್ ಮಾಡ್ತೀಯಾ ಅಂತ ಕೇಳ್ತೀವಿ. ಅದೇ ಒಂದು ಹುಡುಗಿ ಕೇಳಕ್ಕಾಗತ್ತಾ? ಆಗೋದಿಲ್ಲ.
ಅವ್ರ ಪೇರೆಂಟ್ಸ್ ಇದ್ರೆ ಹೌದು.
ಪೇರೆಂಟ್ಸ್ನಾದ್ರೆ ಕೇಳ್ಬೋದು, ಏನು ನಿಮ್ಮ ಹುಡುಗಿಯ ಗುಣ ಏನು ಒಂದು. ಎರಡನೇದು, ಯಾರೇ ಬರೋದಕ್ಕೆ ಮುಂಚೆ ದಯವಿಟ್ಟು ಫೋನ್ ಮಾಡಿ, ಫೋನ್ ಮಾಡ್ಬಿಟ್ಟು ಬನ್ನಿ, ಅಪ್ಪ ಅಮ್ಮನ ಕರ್ಕೊಂಡ್ ಬನ್ನಿ. ನೀವು ಬಡವರು ಇದ್ದೀರಾ ಹೇಳಿ, ಅಂಕಲ್ ನಮಗೆ ತಂದೆ ತಾಯಿ ಹತ್ರ ದುಡ್ಡಿಲ್ಲ, ನಾನು ಬಡವರು, ನಮಗೆ ಏನು ಶಕ್ತಿ ಇಲ್ಲ ಅಂತ ಹೇಳಿ ನಿಮ್ಮ ಮದುವೆಗೆ ಊಟ, ನಿಮ್ಮ ಮದುವೆಯ ಬಟ್ಟೆ, ನಿಮಗೆ ಮದುವೆಗೆ ಬೇಕಾಗುವಂತ ಒಂದು ತಾಲಿ, ಈ ತರ ಏನು ಸೌಕರ್ಯ ಬೇಕೋ ಅದನ್ನ ಕೊಡೋದಕ್ಕೆ ಹತ್ತಾರು ಜನ ದಾನಿಗಳು ರೆಡಿ ಇದ್ದಾರೆ. ನಮ್ಗೆ ಹೇಳ್ತಾರೆ, ಸರ್ ಯಾರು ಬಡ ಮಕ್ಳಿದ್ರೆ ಹೇಳಿ ಸರ್, ನಾನು ಒಂದು ಮದುವೆ ಮಾಡಿಸಿ ಪುಣ್ಯ ಕಟ್ಕೊಳ್ತೀನಿ ಅಂತ ಹೇಳ್ತಾರೆ. ಆ ಬಡ ಮಕ್ಕಳು ಪುಣ್ಯ ಕಟ್ಕೊಳ್ಳೋದಕ್ಕೆ ಅವರು ರೆಡಿ ಇದ್ದಾರೆ. ಆ ಮದುವೆ ಮಾಡ್ಕೊಳ್ಳೋದಕ್ಕೆ ಇವತ್ತರೆಗೂ ಯಾವ ಹೆಣ್ಮಕ್ಳು ಮುಂದೆ ಬಂದಿಲ್ಲ. ಯಾರಾದ್ರೂ ಬಂದ್ರೆ ನನ್ನ ಕೈಲಾದಂತಹ ಒಂದು ಇದನ್ನ ನನ್ನ ಜೀವಿತಾವಧಿನಲ್ಲಿ ನಂದೇನಪ್ಪ ಧ್ಯೇಯ ಅಂದ್ರೆ, ಸುಮಾರು ಈಗ 60 ಮದುವೆಗಳು ನಡೆದಿದೆ. ನಾನು ಬದುಕಿರ್ಬೇಕಾದ್ರೆ 100 ಮದುವೆನಾದ್ರು ಮಾಡಿಸ್ಲೇಬೇಕು ಅನ್ನೋದು ನನ್ನ ಒಂದು ಚಾಲೆಂಜ್. ಅದು ಅದಕ್ಕೋಸ್ಕರ ಪ್ರಯತ್ನ ಪಡ್ತೀನಿ. ನಾನು ಯಾವುದೇ ದುಡ್ಡು ಇವತ್ತವರೆಗೂ ಈಸ್ಕೊಂಡಿಲ್ಲ, ಈಸ್ಕೋಬಾರ್ದು ಅನ್ಕೊಂಡೇ ಇದ್ದೀನಿ. ಎಲ್ಲರಿಗೂ
ಇದಕ್ಕೆ ನಿಮ್ಮ ಮನೆಯವರ ಸಪೋರ್ಟು ಸಹಕಾರ ಇದೆ ಸರ್?
ಇಲ್ಲ, ಇದೆ, ಸಹಕಾರ ಇದೆ, ಹೇಳ್ತಾರೆ, ಅವರಿಗೂ ಗೊತ್ತು ಪ್ರತಿಯೊಂದು.
ಹಾಂ ಹಾಂ
ನಾನು ಪ್ರತಿ ದಿವಸ ನಮ್ಮ ಮನೆಯಲ್ಲಿ ಹೆಂಡತಿ ಮಕ್ಳ ಹತ್ರ ಡಿಸ್ಕಸ್ ಮಾಡ್ತೀನಿ.
ಹ್ಞೂ
ಇವತ್ತು ಇಂಥವ್ರು ಬಂದಿದ್ರು, ಈ ತರ ಆಯ್ತು, ಈ ತರ ಮಾತಾಡಿದ್ರು, ಈ ತರ ಮಾತಾಡಿದ್ರು ಅಂತೆಲ್ಲ ಡಿಸ್ಕಸ್ ಮಾಡ್ತೀವಿ.
ಹ್ಞೂ
ಡಿಸ್ಕಸ್ ಮಾಡಿ ಮತ್ತೆ ಯಾವುದೇ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ನಮ್ಮ ಆಫೀಸಿಗೆ ಬಂದು ಅರ್ಧ ಮುಕ್ಕಾಲು ಗಂಟೆ ಕುಳಿತುಕೊಂಡಾಗ ಅವರನ್ನ ಜೀವನ, ಅವ್ರ ಜೀವನದಲ್ಲಿ ಏನೇನು ನಡೆಯುತ್ತೆ ಅಂತ ಎಲ್ಲವನ್ನೂ ನಾವು ಸ್ಕ್ಯಾನ್ ಮಾಡೋಕ್ಕಾಗಲ್ಲ.
ಹ್ಞೂ
ಏನು ಹುಡುಗನ ಡೀಟೇಲ್ಸ್ ಅನ್ನ, ಅವನ ಫೋನ್ ನಂಬರ್ನ, ಫೋಟೋವನ್ನ, ಅವ್ರ ಕುಟುಂಬದ ವಿವರ ನನಗೆ ಎಷ್ಟು ಗೊತ್ತೋ ಅಷ್ಟನ್ನ ಹುಡುಗಿ ಮನೆಗೆ ಕೊಡ್ತೀವಿ. ಹುಡುಗಿಯ ಡೀಟೇಲ್ಸು, ಫೋನ್ ನಂಬರು, ಅವ್ರ ವಿವರ ಏನು ಹೇಳಿರ್ತಾರೋ ಅದನ್ನ ಅಷ್ಟು ಹುಡುಗನ ಮನೆಗೆ ಕೊಡ್ತೀವಿ. ಒಬ್ರನ್ನೊಬ್ರು ನೋಡಬೇಕು, ಒಬ್ರನ್ನೊಬ್ರು ಮಾತಾಡಿಸ್ಕೋಬೇಕು, ಒಬ್ರನ್ನೊಬ್ರು ವಿಚಾರಿಸ್ಕೊಂಡು ಮುಂದುವರಿಯೋದು ಬಿಡುವುದು ಅವರಿಗೆ ಸೇರಿದಂಥ ವಿಚಾರ. ಇಲ್ಲ ಅಂಕಲ್, ನಿಮ್ಮಿಂದ ನಮ್ಮ ಸಹಾಯ ಆಯಿತು, ನಿಮ್ಮಿಂದ ನಮ್ಮ ಮದುವೆ ಆಗ್ತಿದೆ ಅಂತ ಇಬ್ಬರೂ ಬಂದು ಕರೆದ್ರೆ ನಾವು ಮದುವೆಗೆ ಹೋಗ್ತೀವಿ. ಇಬ್ಬರಲ್ಲಿ ಅಕಸ್ಮಾತ್ ಕೆಲವರು ಹುಡುಗನ ಮನೆಯವ್ರು ಕರೀತಾರೆ, ಹುಡುಗಿ ಮನೆಯವ್ರು ಕರೆಯೋದಿಲ್ಲ, ಆಗ ನಾವು ಮದುವೆಗೆ ಹೋಗೋದಿಲ್ಲ.
ಹ್ಞೂ
ಇನ್ ಕೆಲವರು ಹುಡುಗಿ ಮನೆಯವ್ರು ಕರೀತಾರೆ, ಹುಡುಗನ ಮನೆಯವ್ರು ಕರೆಯೋದಿಲ್ಲ, ಆಗ್ಲೂ ನಾವು ಮದುವೆಗೆ ಹೋಗಕ್ ಆಗೋದಿಲ್ಲ. ಯಾಕೆ?
ಇಬ್ಬರು ಕರಿಬೇಕು.
ಇಬ್ರು ಕರಿಬೇಕು, ಇಬ್ಬರ ಮದುವೆ ನಡೀತಾ ಇರೋದು. ಹುಡುಗನು ನಾವೇ ತೋರಿಸಿರ್ತೀವಿ, ಹುಡುಗಿನ ನಾವೇ ತೋರಿಸಿರ್ತೀವಿ. ಇಬ್ಬರಲ್ಲಿ ಒಬ್ರು ಕರೀಲಿಲ್ಲ ಅಂದ್ರು ಕರೀದೇ ಇರೋ ಮದುವೆಗೆ ಹೋಗಕ್ ಸಾಧ್ಯನಾ? ಆ ರೀತಿ ಮದುವೆಗೆ ನಾವು ಹೋಗೋದಿಲ್ಲ.
ಈಗ ನೀವು ಒಂದು ಗ್ರೂಪ್ ಮಾಡಿದ್ದೀರಾ ಸರ್, ನೀವು
ಹೌದು, ಕಾಮದೇನು ಒಕ್ಕಲಿಗ ಗ್ರೂಪ್ಸ್ ಅಂತ ಮಾಡಿದ್ವಿ ಸರ್, WhatsApp group.
WhatsApp group, ಅದರಲ್ಲಿ ನೀವು ನಂಬರ್ಗಳನ್ನ ಫೋಟೋಗಳನ್ನ ಹಾಕ್ತೀರ ಅವ್ರದ್ದು?
ಫೋಟೋ, ಬಯೋಡೇಟಾ, ಮತ್ತೆ ನಮ್ಮ ಫಾರಮಲ್ಲಿ ಅವ್ರು ಏನ್, ನಮ್ಮ ಫಾರಮ್ನಲ್ಲಿ ಮೊದಲನೇ ಲೈನ್ ಇರೋದೆ ನಿಜ ವಿವರಗಳು ಇರಲಿ ಅಂತ.
ಹಾಂ ಹಾಂ ಹಾಂ
ಮತ್ತೆ ಎಲ್ಲ ಆದ್ಮೇಲೆ ಕೆಳಗಡೆ ಎಲ್ಲವನ್ನು ಓದಿರುತ್ತೀನಿ, ಓದಿ ಸಹಿ ಮಾಡಿರುತ್ತೀನಿ ಅಂತ ಆ ಫಾರಂ ಯಾರು ಫಿಲಪ್ ಮಾಡ್ತಾರೋ ಅವ್ರು ಸಹಿ ಮಾಡಬೇಕು. ನಾವು ಏನನ್ನೂ ಹೇಳೋದಿಲ್ಲ, ಅವ್ರು ಏನ್ ಕೊಟ್ಟಿರ್ತಾರೋ ಅದನ್ನ ಮಾತ್ರನೇ ಹುಡುಗಿ ಮನೆಗೆ ಕಳಿಸ್ತೀವಿ, ಅದನ್ನ ಮಾತ್ರನೇ ಹುಡುಗನ ಮನೆಗೆ ಕಳಿಸ್ತೀವಿ.
ಹ್ಞೂ
ಸಹಿ ಇಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ನಾವು ಅಕ್ಸೆಪ್ಟ್ ಮಾಡಲ್ಲ. ಇನ್ ಕೆಲವ್ರು ಹೇಳ್ತಾರೆ, ನಾನು ಕೊಡುವಂಥ ಫೋಟೋ ಬಯೋಡೇಟಾನ ದಯವಿಟ್ಟು ಇಲ್ಲೇ ಇಟ್ಕೊಳ್ಳಿ, ಗ್ರೂಪಲ್ಲಿ ಹಾಕ್ಬೇಡಿ, ಗ್ರೂಪಲ್ಲಿ ಹಾಕಿದ್ರೆ ಸಾವಿರಾರು ಜನಕ್ಕೆ ಹೋಗ್ಬಿಡುತ್ತೆ, ಇಲ್ಲಿ ಬಂದಂತ ಹುಡುಗ ಹುಡುಗಿಗೆ ತೋರಿಸಿ ಅಂತಾರೆ. ಹಾಗೂ ರೆಡಿ ಇರ್ತೀವಿ.
ಅವ್ರ ಪ್ರೈವೇಸಿನೂ ಕಾಪಾಡ್ತೀರಾ?
ಕೆಲವೊಂದು ಎಲ್ಲ ಹೌದು, ಪ್ರೈವೇಸಿನೂ ಕಾಪಾಡ್ತೀವಿ. ಮತ್ತು ಆದಷ್ಟು ಹೆಣ್ಣು ಮಕ್ಕಳ ನಂಬರ್ ನಾವು ಈಸ್ಕೊಳ್ಳೋದಿಲ್ಲ, ಅವ್ರ ಅಪ್ಪ ಅಮ್ಮ ನಂಬರೇ ಈಸ್ಕೊಳ್ಳೋದು.
ಹ್ಞೂ ಹ್ಞೂ
ಗಂಡು ಮಕ್ಳು ನಂಬರ್ ಈಸ್ಕೊಳ್ತೀವಿ, ಹೆಣ್ಮಕ್ಳು ನಂಬರ್ ನಾವು ಆದಷ್ಟು ಈಸ್ಕೊಳ್ಳೋದಿಲ್ಲ. ಕೆಲವರು ಹೇಳ್ತಾರೆ, ಇಲ್ಲ ಅಂಕಲ್ ಪರವಾಗಿಲ್ಲ ತಗೊಳ್ಳಿ, ನಮ್ಮ ಮನೇಲಿ ಅಪ್ಪ ಅಮ್ಮನ ಮಾತಾಡಕ್ ಬರೋದಿಲ್ಲ, ನಮ್ಮ ಮನೇಲಿ ನಾನೇ ಮಾತಾಡಬೇಕು ಅಂತಾರೆ. ಆವಾಗ ನಿಮ್ಮ ಇಷ್ಟ ಅಂತ ಹೇಳಿ ಅವ್ರ ತಂದೆ ತಾಯಿ ನಂಬರ್ನು ತಗೊಂಡಿರ್ತೀವಿ.
ಅಂತ ನಂಬರ್.
ಫಸ್ಟು ಅವ್ರ ತಂದೆ ತಾಯಿ ನಂಬರ್ಗೆ ಪ್ರಿಫರೆನ್ಸ್ ಕೊಡ್ತೀವಿ. ಅದು ಆಗ್ಲಿಲ್ಲ ಅಂದ ಮಾತ್ರಕ್ಕೆ ಮಾತ್ರ ಹೆಣ್ಮಕ್ಳ ನಂಬರಿಗೆ ಫೋನ್ ಮಾಡಿ ವಿವರಗಳನ್ನು ತಿಳಿಸ್ತೀವಿ.
ಓಕೆ ಸರ್, ನಿಜವಾಗ್ಲೂ ಕೂಡ ಸಮಾಜದಲ್ಲಿ ನಿಮ್ಮ ಥರ ವ್ಯಕ್ತಿಗಳು ಇರ್ತಾರೆ ಅಂತಲೇ ಊಹಿಸ್ಕೊಳ್ಳೋಕ್ಕೂ ಆಶ್ಚರ್ಯ ಅಂದರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ನೋಡಿ, ಒಂದು ನಿಮ್ಮ ರಿಟೈರ್ಡ್ ಟೈಮ್ನ ಖುಷಿಯಾಗಿ ಎಂಜಾಯ್ ಮಾಡ್ಬೇಕಂತ ಎಲ್ಲರೂ ಅನ್ಕೋತಾರೆ. ಆದರೆ ಅದಕ್ಕಿಂತ 100 ಪಟ್ಟು ಖುಷಿಯನ್ನು ನೀವು ಅನುಭವಿಸ್ತಾ ಇದ್ದೀರಾ.
ಇಲ್ಲ, ನನಗೆ ಏನಾಗಿದೆ ಅಂದ್ರೆ, ನಾನೊಂದು ಮದುವೆ ಮಾಡಿಸ್ತೀರಲ್ಲ, ಮದುವೆ ಮಾಡಿಸಿದಾಗ ನನಗೆ ಪ್ರಪಂಚದಲ್ಲಿ ಒಂದು ದೊಡ್ಡ ಸಮುದ್ರ ಈಜದಷ್ಟು ಸಂತೋಷ ಆಗುತ್ತೆ ಒಂದು.
ಒಂದು ಒಳ್ಳೆ ಕೆಲಸ ಮಾಡ್ತಾ. ದೊಡ್ಡ
ಮತ್ತೆ ನಾನು ಮದುವೆ ಮಾಡ್ತಿರೋಂಥ ಜೋಡಿಗೆ ಒಂದು ಮಗು ಹುಟ್ಟಿರುತ್ತಲ್ಲ, ಆ ಮಗು ಎತ್ಕೊಂಡ್ರೆ ನನಗೆ ಒಂದು ದೊಡ್ಡ ಚಿನ್ನದ ನಿಧಿ ಸಿಕ್ಕಿದ ಸಂತೋಷ ಆಗುತ್ತೆ. ಈ ಮಗು ಹುಟ್ಟಕ್ಕೆ ಎಲ್ಲೋ ಒಂದ್ ಕಡೆ ಆ ಅಪ್ಪ ಅಮ್ಮನ್ ಒಂದ್ ಮಾಡಿದ್ ನಾನಲ್ವಾ ಅನ್ನೋ ಖುಷಿ ಇರುತ್ತಲ್ಲ, ಅದ್ರ ಮುಂದೆ ಈ ಹಣ ಐಶ್ವರ್ಯ ನಮ್ಗೆ ಏನು ಅನ್ಸೋದಿಲ್ಲ.
ತೃಪ್ತಿ.
ಏನಕ್ಕೆ ಬೇಕು ಸರ್ ಹಣ? ದೇವ್ರು ನನಗೆ ಇರೋದಕ್ಕೆ ಮನೆ ಇದೆ, ಮತ್ತೆ ಸರ್ಕಾರ ಪೆನ್ಷನ್ ಕೊಡುತ್ತೆ, ದೇವರ ಆರೋಗ್ಯ ಕೊಟ್ಟಿದ್ದಾನೆ.
ಪೆನ್ಷನ್ ಬರುತ್ತೆ.
ಈ ಸಮಯದಲ್ಲಿ ನನ್ನ ಕೈಲಾದಂತಹ ಒಂದು ಅಳಿಲು ಸೇವೆ, ಅಂದ್ರೆ ನಾನು ಮಾಡ್ತಾ ಇರೋ ಸೇವೆ ಒಂದು ಸಮುದ್ರದಲ್ಲಿ ಒಂದು ಸಾಸಿವೆ ಹಾಕಿದ್ರೆ ಎಷ್ಟು ಆ ಸಾಸಿವೆ ಭಾಗ ಇರುತ್ತೋ ಆ ಭಾಗದಷ್ಟು ಮಾತ್ರ ನಾನು ಮಾಡ್ತಾ ಇದ್ದೀನಿ. ಈ ಸಾಧನೆ ಅನ್ನೋದು ಒಂದು ದೊಡ್ಡ ಸಮುದ್ರದಷ್ಟು, ನಾನು ಸಾಧನೆ ಮಾಡಿರೋದು ಒಂದು ಸಾಸಿವೆ ಅಷ್ಟು.
ಅಲ್ಲ ಸರ್, ನೀವು ಮಾಡ್ತಾ ಇರೋ ಕೆಲಸವನ್ನ ಆಲ್ರೆಡಿ ಸಮಾಜ ಒಪ್ಕೊಂಡಿದೆ. ಹೇಗೆ ಅಂತಂದ್ರೆ, ನಿಮಗೆ ಗೊತ್ತಿರೋರು ನೀವು ಮಾಡ್ತಾ ಇರೋ ಕೆಲಸ ಒಪ್ಕೊಂಡು ಸೀರೆ ಕೊಡಿಸ್ತೀನಿ, ಅಡುಗೆ ಮಾಡಿಸ್ಕೊಡ್ತೀನಿ, ನನ್ನ ಕೈಲಿ ಒಂದಷ್ಟು ಜನ ಸಹಾಯ ಮಾಡ್ತೀನಿ ಅಂತಿದ್ದಾರೆ ಅಂದರೆ ನಿಮ್ಮ ಕೆಲಸ ಎಷ್ಟು ಸಮಾಜಕ್ಕೆ ಒಳ್ಳೇದಾಗಿದೆ ಅಂತ ಇಲ್ಲೇ ಗೊತ್ತಾಗುತ್ತೆ. ದಯವಿಟ್ಟು ಇದೇ ಥರದ ಒಂದು ಒಳ್ಳೆ ಕೆಲಸವನ್ನ ಮಾಡಿ, ಮಾಡ್ತಾ ಇರೋದಕ್ಕೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತಾರೆ ನಿಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ನೀವು ನಂಬಿರೋ ನಿಮ್ಮ ಮನೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇಷ್ಟೊತ್ತವರೆಗೂ ಕೂಡ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ನಿಮ್ಮನ್ನ ಸಂದರ್ಶನ ಮಾಡ್ದ ನಮಗೂ ಕೂಡ ತುಂಬ ಸಂತೋಷ ಆಯಿತು ಅಂತ ನಿಮಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.
ನಮಸ್ಕಾರ ಸರ್. ಯಾರಿಗಾದ್ರೂ ನನ್ನ ಸಹಾಯ ಬೇಕು ಅಂದ್ರೆ ಮದುವೆ ವಿಚಾರಕ್ಕೆ ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ. ಜಾತಕಗಳನ್ನು ಉಚಿತವಾಗಿ ನಾನೇ ತಕ್ಕಮಟ್ಟಿಗೆ ನೋಡ್ತೀನಿ. ನನ್ನ ಹೆಸರು ಕೃಷ್ಣಮೂರ್ತಿ. ನನ್ನ ಮೊಬೈಲ್ ನಂಬರ್ 9448101510. ಇದೇ ಹನುಮಂತನಗರ ಗಣೇಶ ಭವನ ಬಸ್ ಸ್ಟಾಪ್ ಬಳಿ ಇದೆ. ಗಣೇಶ ಭವನ್ ಬಸ್ ಸ್ಟಾಪ್ ಬಸ್ ಇಳಿದ ತಕ್ಷಣವೇ ಫಸ್ಟ್ ಫ್ಲೋರಲ್ಲೇ ಕಾಮದೇನು ಒಕ್ಕಲಿಗ ಗ್ರೂಪ್ಸ್ ಅನ್ನೋ ಒಂದು ಸಂಸ್ಥೆ ಇದೆ. ಯಾರು ಬೆಳಗಿನ ಜಾವ 9 ಗಂಟೆಯಿಂದ ರಾತ್ರಿ 7:30 ಒಳಗಡೆ 365 ದಿವಸನೂ ಬರ್ಬೋದು. ಬರುವವರು ದಯವಿಟ್ಟು ಫೋನ್ ಮಾಡೇ ಬನ್ನಿ. ನಿಮಗೂ ಒಳ್ಳೇದಾಗಲಿ, ನಿಮ್ಮ ಮಕ್ಕಳ ಮದುವೆಗಳು ಬೇಗ ಆಗಲಿ. ಆ ಮದುವೆಯ ಒಂದು ಸಂತೋಷದಲ್ಲಿ ನಾನು ಭಾಗವಹಿಸುವಂಥ ಒಂದು ಭಾಗ್ಯ ನನಗೆ ಭಗವಂತ ಕೊಡಲಿ. ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಸುಮಾರು 380ಕ್ಕೂ ಹೆಚ್ಚು ಉಪಪಂಗಡಗಳಿವೆ. ಆದರೆ ನನ್ನಲ್ಲಿರುವಂಥ ಆಧಾರದ ಪ್ರಕಾರ 114 ಮಾತ್ರ ನನ್ನಲ್ಲಿದೆ, ಆಧಾರ ಇದೆ. ಯಾರು? ಆಲ್ಮಟ್ಟಿ, ಹಾಲ್ಜನ, ಗೌಂಡರ್, ಗೌಡ್ರಗೌಡ, ಗಂಗಟ್ಕಾರು, ಕುಂಚುಟಿಗರು, ಬಸ್ತೆಯವರಕ್ಲು, ಮರ್ಸಕ್ಲು, ಆಳಕ್ಕಿಗೌಡ, ವ್ಯಾಲಕ್ಕಿಗೌಡ, ಸೆಟ್ಟಗೌಡ, ಮತ್ತೆ ಕ್ರೈಸ್ತಗೌಡ, ಈ ಉಪ್ಪಿನ ಕೊಳಗದ ಗೌಡ, ಮರಸೊಕ್ಲು, ಕುಂಚುಟಿ ಒಕ್ಲು, ಇದೇ ರೀತಿ ಸುಮಾರು 114 ಪಂಗಡಗಳು ನನ್ನಲ್ಲಿ ಆಧಾರ ಇದೆ. ನಾನು ನನಗೆ ತಿಳಿದ ಮಟ್ಟಿಗೆ ಅನೇಕ ತೊದಲುನುಡಿಗಳನ್ನ ಹೇಳಿದ್ದೀನಿ. ಇದು ಮಾತಿನಲ್ಲಿ ತಪ್ಪುಗಳು ಅನೇಕ ಕಡೆ ಬಂದಿರುತ್ತೆ. ದಯಮಾಡಿ ನನ್ನ ತಪ್ಪುಗಳೇನಾದ್ರು ಮಾತನಾಡಿದ್ರೆ ಕ್ಷಮಿಸಿ. ನಾನು ಮಾಡುವಂಥ ಈ ಕಾರ್ಯದಲ್ಲಿ ಯಾರೂ ತಪ್ಪನ್ನು ಕಂಡಿಡಿಬೇಡಿ. ನೀವು ಬನ್ನಿ, ನಿಮ್ಮ ಮಕ್ಕಳನ್ನು ಕರೆತನ್ನಿ. ನಾನು ಬೇರೆ ಜಾತಿ ಮಾಡಲ್ಲ ಅಂತ ಹೇಳ್ತಿಲ್ಲ, ಅವಾಗ ಮಾಡಿದ್ವಿ. ಬೇರೆ ಜಾತಿ ಬಗ್ಗೆ ನನಗೆ ಗೊತ್ತಿಲ್ಲ, ಆದ್ರಿಂದ ಮಾಡೋದಿಲ್ಲ. ಏಕೆ ನನ್ನ ಜಾತಿ ಬಂದು ಒಕ್ಕಲಿಗ, ನನ್ನ ಜಾತಿ ಬಗ್ಗೆನೇ ನನಗೆ ಪೂರ್ತಿ ಗೊತ್ತಿಲ್ಲ. ನನ್ನ ಜಾತಿನಲ್ಲೇ 380ಕ್ಕೂ ಹೆಚ್ಚು ಉಪ ಪಂಗಡಗಳಿವೆ. ನನ್ನ ಹತ್ರ ಇರೋ ಆಧಾರದಲ್ಲಿ 114 ಪಂಗಡಗಳಿದೆ. ಆದ್ರಿಂದ ಯಾರಿಗೆ ನನ್ನ ಅವಶ್ಯಕತೆ ಇದೆಯೋ ಧಾರಾಳವಾಗಿ ಬನ್ನಿ, ಫೋನ್ ಮಾಡಿ ಬನ್ನಿ. ಎಲ್ಲರಿಗೂ ನಮಸ್ತೆ, ನಿಮಗೂ ಒಂದು ನಮಸ್ಕಾರ. Thank you, thank you very much.